ದೇವರೇ ನಾರಾಯಣ ಅನ್ನಂಗೆ ಆಗೈತೆ ಅನ್ಸುತ್ತೆ. ಇನ್ನು ಅದಕ್ಕೆ ಬೇರೆ ಒಂದು 50-60 ಸಾವಿರ ಸಾಲ ಮಾಡ್ತೀನಿ ಹೋಗಿಲ್ಲಿ.
ದೇವ್ರ. ಅವಾಗಲೇ ನಮ್ಗೆ ಹೇಳಿದಿದ್ರೆ ನಾವು ಅವಾಗಲೇ ಎಚ್ಚೆತ್ಕೊಂಡು ಎಲ್ಲ ಚೇಂಜಸ್ ಮಾಡ್ಬೋದಾಗಿತ್ತು. ಇಲ್ಲಿ ಕಟ್ಸಿ ನಾವು ಇಲ್ಲಿ ಇಲ್ವಲ್ಲ ಅನ್ನೋದೇ ನಮ್ಮ ಅಮ್ಮಂಗೆ ದೊಡ್ಡ ಬೇಜಾರು. ಸೇಮ್ ಟು ಸೇಮ್ ವಿಮಲ್ ಕಣ ಕಣದಲ್ಲೂ ಕೇಸರಿ. ಸೊ ಯಾವಾಗ ಮಾಡ್ತೀರಾ ಚೀಚಿ?
ಬುಧವಾರ.
ಹಲೋ ಗೈಸ್, ಗುಡ್ ಮಾರ್ನಿಂಗ್. ಬೆಳ್ಳಂ ಬೆಳಗ್ಗೆ ಅಂದರೆ ಈ ಬಿಸಿಲಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ ಬೆಳ್ಳಂ ಬೆಳಗ್ಗೆ ಅಲ್ಲ ಅಂತ. ಬಟ್ ಸ್ಟಿಲ್ ಬೆಳ್ಳಂ ಬೆಳಗ್ಗೆ ನಾವು ಹೊರಟಿದ್ದೀವಿ ಊರ ಕಡೆಗೆ. ಯಾಕೆ ಹೋಗ್ತಾ ಇದೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ ಮುಂದೆ. ಬಟ್ ನಮ್ಮ ಪ್ಲ್ಯಾನ್ ಇದ್ದಿದ್ದು ಇನಿಷಿಯಲಿ 8 ಗಂಟೆಗೆ ಹೊರಡಬೇಕು ಅಂತ. ಬಟ್ ನಮ್ಮಮ್ಮ ಅಂಬುಜಾಕ್ಷಿ ಮಹಾತಾಯಿ ಎಬ್ಬಿಸ್ಲಿಲ್ಲ ನನ್ನ. ಸೊ ಅದಕ್ಕೆ ನಾವಿವಾಗ 10:43, if you can see, ಇಷ್ಟೊತ್ತಿಗೆ ಹೊರಡ್ತಾ ಇದ್ದೀವಿ. ಸೊ ಹೋಪ್ಫುಲ್ಲಿ ಬೇಗ ಹೋಗ್ತೀವಿ. ಹೆಂಗಿದ್ರು ನಮಗೆ ಕೆಲಸ ಇರೋದು ಮಧ್ಯಾಹ್ನ. ಬಟ್ ಸ್ಟಿಲ್ ಅಲ್ಲಿ ಹೋಗಿ ಮನೆಯೆಲ್ಲ ನೋಡಿ ಏನೇನು ಮಾಡಬೇಕೆಲ್ಲ ನೋಡೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ. ಅದಕ್ಕೆ ಬೇಗ ಹೋಗೋಣ ಅಂದ್ಕೊಂಡ್ವಿ. ಬಟ್ ಏನು ಮಾಡೋದು, ಜನಕ್ಕೆ ಮನೆ ಕಟ್ಟೋರ್ಗೂ ಇದ್ದಂಥ ಶ್ರದ್ಧೆ ಬೇಗ ಹೋಗಬೇಕು ಅನ್ನೋದು ಮನೆ ಕಟ್ಟಿದ್ಮೇಲೆ ಇಲ್ಲ. ಟೈಮ್ ಪಾಸ್ ಮಾಡ್ತಾರೆ ಹೋಗೋಣ ಅಂತಂದರೆ. ಹಾಂ, ಅದೇ ಮನೆ ಕಟ್ಟೋ ಟೈಮಲ್ಲಿ ಅಂತಂದರೆ ಬೆಳಿಗ್ಗೆ 6 ಗಂಟೆ 7 ಗಂಟೆಗೆಲ್ಲ ಹೊರಟ್ಬಿಡೋರು ಜನ. ಇವಾಗ ನೋಡಿ,
ಅವಾಗ ನನ್ನನ್ನು ಕಾಯಿಯವ್ರು ಅಲ್ಲಿ ಇರ್ತಿದ್ರು.
10:45 ಆದ್ರೂ ಹೊರಡ್ತಾ ಇಲ್ಲ. ಇನ್ನಾನು ಕಾಫಿ ಕುಡಿಯೋಣ, ಟೀ ಕುಡಿಯೋಣ, ಎತ್ತಿಡೋಣ.
ನಮಗ್ ಬೇಕಾಗಿರೋರೆಲ್ಲ ಬಂದಿದ್ರೆ ನಾನು 10 ಗಂಟೆ ಅಷ್ಟರಲ್ಲಿ ಅಲ್ಲಿ ಇರ್ತಿದ್ದೆ. ಯಾರೂ ಫ್ರೀ ಇರಲಿಲ್ಲ, ಯಾರು ಸಿಗ್ಲಿಲ್ಲ. ಈಗ ಬರೋರು ಬರೋ 2 ಗಂಟೆ 3 ಗಂಟೆಗೆ ಅವ್ರಿಗೆ ಬರೋ ಟೈಮಿಗೆ ನಾವು ರೀಚ್ ಆದರೆ ಸಾಕು.
ಅದಕ್ಕೆ ಬನ್ನಿ ಹೋಗೋಣ. ಹೋಗ್ತಾ ಹಂಗೆ ನಮ್ಮ ಅಜ್ಜಿ ತಾತಂಗೆ ಬ್ರೆಡ್ಡು ರಸ್ಕ್ ಎಲ್ಲ ತೊಗೊಂಡು ಹೋಗಬೇಕು. ಅದಕ್ಕೆ ಇನ್ನು ನಾನು ಕ್ಯಾಬ್ ಬುಕ್ ಮಾಡಿಲ್ಲ, ಆಟೋ ತೊಗೊಂಡು ಅಲ್ಲೇ ಬುಕ್ ಮಾಡಿ ಅಲ್ಲಿಂದ ಹಂಗೆ ಹೊರಡೋದು. And yeah, we have completed 48 days successfully. 48 49? 48 49?
49 ಇವತ್ತಿಗೆ.
40
49, 50 ಆಗೋಯ್ತುಲೇ.
ಅಲ್ಲ, ಇರಬೇಕಾಗಿದ್ದು ಎಷ್ಟು ದಿನ?
48 ದಿನ.
ಹಾಂ, 48 ಡೇಸ್ ಇರಬೇಕಾಗಿತ್ತು. ನಾವು ಸಕ್ಸಸ್ಫುಲ್ಲಿ ಇದ್ವಿ. ಆ್ಯಂಡ್ ನಿನ್ನೆಗೆ ಆಗೋಯ್ತದು ಸಂಡೇ. ಬಟ್ ಸ್ಟಿಲ್ ನಾವು ಇನ್ನೂ ಚೀಚಿ ತಿಂದಿಲ್ಲ. ಯಾಕಂದರೆ we thought extra 2 days ಬಿಟ್ಬಿಡೋಣ ಸುಮ್ಮನೆ ಯಾಕೆ, ಆಮೇಲೆ ಇಷ್ಟು ದಿನ ಇದ್ದು ಲಾಸ್ಟ್ ಮೂಮೆಂಟಲ್ಲಿ ತಿಂದ್ಬಿಟ್ಟು ಆಮೇಲೆ 49 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಲೆಕ್ಕ ರಾಂಗ್ ಇದ್ದರೆ ಯಾಕೆ ಬೇಕು ಅಂತ. ಸೊ ಯಾವಾಗ ಮಾಡ್ತೀರಪ್ಪ ಚೀಚಿ?
ಬುಧವಾರ.
ನಿಮ್ಗೆ ತೋರಿಸ್ಬೇಕಾ ಹೇಳಿ ಏನೇನೆಲ್ಲ ಮಾಡ್ತಾರೆ ಅಂತ? ಒಂದೇ ಸಲ ಎಲ್ಲ ವೆರೈಟೀಸ್ ಮಾಡ್ಬಿಡ್ಬೇಡ, ಸ್ವಲ್ಪ ಕಷ್ಟ ಆಗುತ್ತೆ.
ತಿನ್ನೋರು ಯಾರು ತಿಂತಿರೋದು ಇವಾಗ? ನಾವಂತೂ 2.5 ತಿಂಗಳಾಯ್ತು ನಾವು ಬಿಟ್ಟು. ನಾವು ಕಾರ್ತಿಕ್ ಮಾಸ ಅಮಾವಾಸ್ಯೆಲ್ಲ ಬಿಟ್ಬಿಟ್ವಿ.
ಕಾರ್ತಿಕ್ ಮಾಸದಿಂದ ಬಿಟ್ಬಿಟ್ಟಿದ್ದೀವಿ.
ಈ ಗಂಡು ಮಕ್ಳು ಮಾತ್ರ 48 ದಿನ ಬಿಡಕ್ಕೆ ಅಳ್ತಾ ಇದ್ದಾರೆ.
ನಮ್ಮ ಮನೇಲಿ ಆಗ್ಲೇ ಸ್ಟಾರ್ಟ್ ಆಗೈತೆ, ಮೊಟ್ಟೆ ಬೇಯಿಸೋಕೆ ಸ್ಟಾರ್ಟ್ ಮಾಡಿ, ಚಿಕನ್ ತಗೊಂಡ್ ಬಂದು ಮಾಡಿ, ಅಂಗಡಿಯಿಂದ ತರ್ತೀನಿ ಅಂತ. ಬಟ್ ಎನಿವೇಸ್ ನನಗಂತೂ ತಿನ್ನಲೇಬೇಕು ಅಂತೇನಿಲ್ಲ, ಬಟ್ ಆ ಟೇಸ್ಟ್ನ ಮಿಸ್ ಮಾಡ್ಕೋತಾ ಇದ್ದೀನಿ. So Wednesday we are going to finally successfully eat it. ಏನೇನು ಡಿಶ್ ಮಾಡಬೇಕು ಅಂತ ನೀವೇ ಕಮೆಂಟ್ ಮಾಡಿಬಿಡಿ. ಏನೇನು ಡಿಶ್ ಮಾಡ್ತಾರೆ ನಮ್ಮಮ್ಮ ಅಂತ ನಾನು ನಿಮ್ಗೆ ತೋರಿಸ್ತೀನಿ.
ತಿನ್ನೋರು ನೀನು, ನೀವು ಪಾಪ ಡಿಶ್ ಏನ್ ಬೇಕು ಅಂತ ಅವ್ರು ಹೇಳ್ಬೇಕಾ?
ಹ್ಞೂ ಹೇಳಿ ನಾನೇನು ತಿನ್ನಬೇಕು ಅಂತ, ಅದನ್ನು ನಮ್ಮ ಮಮ್ಮಿ ಕೈಲಿ ಮಾಡಿಸ್ಕೊಂಡು ತಿಂತೀನಿ. ಆ್ಯಂಡ್ ಏನೇನು ಅದಕ್ಕೆ ನಿಮ್ಮ ಕೈಲಿ ಮಾಡಿಸ್ಕೊಂಡು ತಿಂತೀನಿ.
ಮಾಡೋಳು ನಾನು.
ಏನೇನು ಮಾಡಿರ್ತಾರೆ ಅಂತ ನಾನು ನಿಮ್ಗೆ ವೆಡ್ನೆಸ್ಡೇ ತೋರಿಸ್ತೀನಿ. ಇದೇ ಬೇಕ್ರಿ. ಆ್ಯಂಡ್ ನಾನು ನನ್ನ ಕಸಿನ್ ಎವ್ರಿ ಫ್ರೈಡೇ ಸ್ಯಾಟರ್ಡೆ ಬರೋರು. ಇಲ್ಲಿಂದ ಕ್ರೀಮ್ ಬನ್ ತೊಗೊಂಡು 4 ಪೀಸಸ್ ಮಾಡ್ಕೊಂಡು ಇಬ್ಬರು ತಿಂತಾಯಿದ್ವಿ. ಎಷ್ಟಿಂದ ಒಂದು 10 ರೂಪಾಯಿ ಇತ್ತು ಅನ್ಸುತ್ತೆ ಇವಾಗ. ಕ್ರೀಮ್ ಬನ್ ಎಷ್ಟು ಇವಾಗ?
ಕ್ರೀಮ್ ಬನ್ ಎಷ್ಟು ಒಂದು?
ಡ್ರೆಸ್ ಕೊಡು.
ಇವಾಗ 20 ರೂಪಾಯಿ. ಯಾರ್ಯಾರೋ ಪಾನ್ ಮಸಾಲ ತಿಂತಾರೆ, ನಮ್ಮಮ್ಮ ಅಕ್ಕಿ ಹೆಂಗ್ ತಿಂತಾರೆ ನೋಡಿ. ಯಾಕೋ ಬಾಯಿಗೆ ಸೇಮ್ ಹಂಗೆ ಇಟ್ಕೊಂಡವ್ರು, ಪಾನ್ ಮಸಾಲ ತರಾನೇ ಹಂಗೆ ಮಿಕ್ಸ್ ಮಾಡಲ್ಲ ನೋಡಿ.
ಅಂದ್ರೆ ಧೂಳಿರುತ್ತೆ.
ಸೇಮ್ ಟು ಸೇಮ್ ವಿಮಲ್, ಕಣ ಕಣದಲ್ಲೂ ಕೇಸರಿ.
ಅದ್ ನೋಡೋರೇನೆ ವಾಸನೆ ತಲೆ ಸುತ್ತ ಬರ್ತದೆ.
ನೀನ್ ಹಂಗೆ ಉಚ್ತಾ ಇದೀಯ.
ರೋಡ್ ಸೈಡ್ ಎಲ್ಲ ಐತೆ, ಧೂಳು ಇರ್ತೈತೆ ಅಂತ ಉಜ್ತಾ ಇರೋದು.
ಯಾಕೋ
ನಿಲ್ಲಿಸ್ತಾಳೆ ನೋಡು ನೋಡು.
ಯಾರ ಹತ್ರ ಮಾತಾಡ್ತಾ ಐತೆ, ಏನೋ ತಗೋಬತ್ತೈತೆ. ಡಾಕು ನೋಡಿ, ಡಾಕು.
ಯಾರಿದು ಕ್ರಿಮಿನಲ್ಲು?
ಅಯ್ಯೋ, ಅಲ್ಲಿ ತುಳ್ದು ಬಿಡ್ತಾ ಇದ್ದಲ್ಲಕ್ಕ ಅದನ್ನ ಮುನ್ಗೈತದು.
ಹಂಗೆ ಹೆಂಗ್ ಆಡ್ತೈತೆ ಗೊತ್ತಾ? ಹೋಗ್ಬೇಕಂದ್ರೆ ಗಾಡಿ ಎತ್ತಿದ್ರೆ. ನೋಡಿ,
ನಾವು ಊರಿಗೆ ರೀಚ್ ಆಗಿ ನಮ್ಮ ಆಂಟಿ ಮನೇಲಿ ಒಂದು ರೌಂಡ್ ಅವಲಕ್ಕಿ ಪಾಯಸ ತಿನ್ಕೊಂಡು ಇವಾಗ ನಮ್ಮ ಮನೆದು ಹೋಗ್ತಾ ಇದ್ವಿ.
ಮೇನ್ ರೋಡ್ಗೆ ಕಾಣಿಸುತ್ತೆ ನಮ್ಮನೆ. ಅಲ್ಲಿ ಟ್ಯಾಂಕ್ ಕಾಣಿಸ್ತಾ ಇದೆಯಾ?
ಏನು
ಅದೇ ನಮ್ಮನೆ, ಅದೇ ನಮ್ಮನೆ.
ನಾವು ಗೃಹ ಪ್ರವೇಶ ಎಲ್ಲ ಆದಮೇಲೆ ಒಂದು ದೇವ್ರ ಪೂಜೆ ಮಾಡ್ಸೋಕ್ಕೆ ಅಂತ ಊರಿಗೆ ಬಂದಿದ್ವಿ. ಅದಾದಮೇಲೆ ನಾನು ಇವತ್ತೇ ಬರ್ತಾ ಇರೋದು. It was been so long. ನಮ್ಮ ಮನೆ ನೋಡಿ ಅಲ್ಲಿ ಹೋದಾಗ ಅದು ಅನ್ಸುತ್ತೆ, ಅಯ್ಯೋ ಎಷ್ಟೊಂದು ದಿನ ಬಿಟ್ಕೊಂಡು ಬರ್ತಾ ಇದೀವಲ್ಲ ಅಂತ. ಬಟ್ ಇಲ್ಲಿರುವಾಗ ಅದು ಗೊತ್ತಾಗೋದೇ ಇಲ್ಲ. ಅಂದರೆ ಹೋಗಬೇಕು ಅಂತಲೇ ಬರೋದೇ ಇಲ್ಲ ಮೈಂಡ್ಗೆ that we should go there ಅನ್ನೋದು. ಆ್ಯಂಡ್ ನಾನು ನಿಮಗೆ ಟೆರೆಸೇ ತೋರಿಸಿರ್ಲಿಲ್ಲ, ಅದಕ್ಕೆ ಹೆಂಗಿದ್ರು ಟೆರೆಸ್ಗೆ ಹೋಗಿದ್ದೀನಲ್ಲ ಅಂತ ನಿಮಗೆ ಪೂರ್ತಿ ಟೆರೆಸ್ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ಇಡೀ ಊರೇ ಕಾಣುತ್ತೆ. ಆ್ಯಂಡ್ ರಾಮನಗರದಲ್ಲಿ ಯಾವುದೋ ಒಂದು ರೆಸಾರ್ಟ್ ಇದೆಯಲ್ಲ, ಅದು ಯಾವುದೋ ರೆಸಾರ್ಟ್ನ ಶಿಲೇಂದ್ರನೂ ಯಾವುದೋ ಇದೆ. ಸೊ ಅದನ್ನು ಇಲ್ಲಿಂದ ಕಾಣುತ್ತೆ ಅಂತ ಒಂದ್ಸಲ ರೋಹನ್ ಹೇಳಿದ್ದ, ಅಲ್ಲಿವರೆಗೂ ಕಾಣುತ್ತೆ. ಆ್ಯಂಡ್ ಇಲ್ಲಿ ನೀವೇನು ಟೈಲ್ಸ್ ಹಾಕಿರೋದು ಒಂದು ಮನೆ ನೋಡ್ತಾ ಇದ್ದೀರಲ್ಲ, ಅದು ನಮ್ಮ ಆಂಟಿ ಮನೆ, ಅಂಡರ್ ಕನ್ಸ್ಟ್ರಕ್ಷನ್. ಏನ್ ಮಾಡ್ತಾವ್ರ ನೋಡಿ ನಮ್ಮಮ್ಮ.
ನಮ್ಮನೆ ಅರ್ಧ ಗಂಟೆ ರೆಸ್ಟ್ ಮಾಡೋದು ಬೇಡ. ನನ್ನ ಮನೆ, ನನ್ನ ಮನೆ.
ಇಲ್ಲಿ ಕಟ್ಸಿ ನಾವು ಇಲ್ಲಿ ಇಲ್ವಲ್ಲ ಅನ್ನೋದೇ ನಮ್ಮಮ್ಮಂಗೆ ದೊಡ್ಡ ಬೇಜಾರು.
ನನಗೆ ಇಲ್ಲಿ ಬಂದಾಗ ಹಂಗ್ ಅನ್ಸುತ್ತೆ, ಅಯ್ಯೋ ಇಷ್ಟು ದೊಡ್ಡ ಮನೆ ಕಟ್ಸಿ ನಾನು ಬೆಂಗಳೂರಲ್ಲಿ ಬಾಡಿಗೆ ಇರ್ಬೇಕಲ್ಲ, ಏನ್ ಮಾಡೋದು?
ಹಣೆ ಬರ. ನಮ್ಮ ಮಮ್ಮಿದ ಖುಷಿ ನೋಡಿ, ಏನು ಆರಾಮಾಗೈತೆ ಅಂತೆ. ನಮ್ಮ ಮನೇಲಿ ಮನ್ಕೊಂಡ್ರೆ ಏನು ಚುಚ್ಚುತ್ತಾ?
ಹಂಗಲ್ಲ, ನಂದು ಅನ್ನೋದಾಯ್ತಲ್ಲ.
ಸೊ ಇವಾಗ ತಾನೇ ಬ್ಯಾಂಕ್ನವ್ರು ಬಂದು ಹೋದರು. ಆ್ಯಕ್ಚುಲಿ ಅವ್ರು ಏನಕ್ಕೆ ಬಂದಿದ್ದು ಅಂದರೆ, ನಾವಿವಾಗ ಲೋನ್ ತೊಗೊಂಡಿದ್ದೀವಲ್ವ, ಆ ಬ್ಯಾಂಕ್ ಅವರು ಗ್ರೀನ್ ಸರ್ಟಿಫಿಕೇಟ್ ಅಂತ ಒಂದು ಕೊಡ್ತಾರೆ. ಅಂದರೆ ಪರಿಸರ ಸ್ನೇಹಿಯಾಗಿ ನಾವು ಮನೆ ಕಟ್ಟಿದರೆ ಅದಕ್ಕೆ ಒಂದು ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಇದ್ದರೆ ಕರೆಂಟ್ ಲೋನಲ್ಲಿ ಅಥವಾ ಮುಂದೆ ತಗೊಳ್ಳೋ ಲೋನಲ್ಲಿ ಇಷ್ಟು ಪರ್ಸೆಂಟ್ ಅಂತ ಇಂಟ್ರೆಸ್ಟ್ ಕಮ್ಮಿ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಆ ಸರ್ಟಿಫಿಕೇಟ್ ಇದ್ದರೆ ನಮಗೆ ಬೇಗ ಲೋನ್ ಪ್ರಾಸೆಸ್ ಆಗುತ್ತೆ, ಫ್ಯೂಚರಲ್ಲಿ ಏನೇ ಲೋನ್ ತೊಗೊಂಡ್ರು ಅಂತ ಬರ್ತೀವಿ ಅಂದರು. ಸರಿ ಆಯಿತು, ಕಟ್ ಆಗೋಗಿದೆ, ಹೆಲ್ಪ್ಫುಲ್ ಆಗಿರುತ್ತೆ ಅಂತಂದರೆ ಬಂದು ಸರ್ವೆ ಮಾಡ್ಕೊಂಡು ಹೋಗಲಿ ಅಂತ ನಾವು ಅಂದ್ಕೊಂಡ್ವಿ. ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಬಟ್ ಇಲ್ಲಿ ಬಂದ್ಬಿಟ್ಟು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಸಿಕ್ಕಾಪಟ್ಟೆ ಚೇಂಜಸ್ ಹೇಳ್ತಾ ಇದ್ದಾರೆ. ಇದೆಲ್ಲ ಚೇಂಜಸ್ ಇದೆ ಅನ್ನೋದಾದರೆ, ಈ ಥರ ಒಂದು ಸರ್ಟಿಫಿಕೇಟ್ ಫ್ಯೂಚರಲ್ಲಿ ನಾವು ಕೊಡ್ತೀವಿ ಅನ್ನೋದಾದರೆ ಅವ್ರು ಮುಂಚೆನೇ ನಮ್ಗೆ ಹೇಳಬೇಕಾಗಿತ್ತು.
ನಾವು ಕೊಡೋ ಇದಕ್ಕೆ
ಸುಮ್ಮನೆ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ನಮ್ಮಮ್ಮ ಕೋಪ ಮಾಡ್ಕೊಂಬಿಟ್ಟು. ಅದೇನೆ ನಾವು ಮೂರು ಕಂತಲ್ಲಿ ಬಂದಿದ್ದು ಲೋನು. ಸೊ ಮೂರು ಕಂತು ಬಂದಾಗಲೂ ಒಬ್ಬೊಬ್ರು ಬಂದು ಸರ್ವೆ ಮಾಡ್ಕೊಂಡು ಹೋದರು ಅಲ್ವಮ್ಮ? ಎಷ್ಟುವರೆಗೂ ಕಂಪ್ಲೀಟ್ ಆಗಿದೆ ಲೋನ್, ಎಷ್ಟುವರೆಗೂ ಕಂಪ್ಲೀಟ್ ಆಗಿದೆ ಕನ್ಸ್ಟ್ರಕ್ಷನ್ ಅಂತ ಬಂದು ನೋಡ್ಕೊಂಡು ಹೋದರು. ಆವಾಗಲೇ ನಮ್ಗೆ ಹೇಳಿದಿದ್ರೆ ನಾವು ಆವಾಗಲೇ ಎಚ್ಚೆತ್ಕೊಂಡು ಎಲ್ಲ ಚೇಂಜಸ್ ಮಾಡ್ಬೋದಾಗಿತ್ತು. ಅವ್ರೇನು ಹೇಳ್ತಾ ಇದ್ದಾರೆ, ಶವರಲ್ಲಿ ಏನೋ ಚೇಂಜ್ ಮಾಡಬೇಕಂತೆ, ಥರ ಬರುತ್ತೆ. ಆ ಬಟನ್ ಓಪನ್ ಮಾಡಿ ಅದ್ರೊಳಗಡೆ ಎಲ್ಲ ಚೆಕ್ ಮಾಡಿದ್ರು, ಏನೇನೋ ಚೆಕ್ ಮಾಡಿದ್ರು. ಆ್ಯಂಡ್ ಮೇಲ್ಗಡೆ ಸೋಲಾರ್ ಕರ್ಕೊಂಡು ಹೋಗಿ ತೋರಿಸ್ದೆ, ಅಲ್ಲಿ ವೈಟ್ ಪೇಂಟ್ ಮಾಡಿರ್ಬೇಕಂತೆ. ಯಾರು ನಮ್ಗೆ ಇದನ್ನೆಲ್ಲ ಹೇಳಿದ್ರು ಹೇಳಿ? ಮತ್ತು ವಿಂಡೋಗಳ ಮುಂದೆ ಈ ಥರ ಏನಂತಾರೆ, ಸಜ್ಜ ಒಂದು ಹಾಕ್ಸ್ಬೇಕಂತೆ. ಆ ಸಜ್ಜೆ 12 ಇಂಚಸ್ ಏನೋ ಇರಬೇಕಂತೆ. ಯಾಕೆ ಈ ಥರ ನಮಗೆ ಸಿಗ್ತಾರೆ ಹೇಳಿ? ಸುಮ್ಮನೆ ಟೈಮ್ ವೇಸ್ಟು. ಇಷ್ಟೆಲ್ಲ ತಲೆ ಕೆಡ್ಸ್ಕೋಬೇಕು ನಾವು. ಮುಂದಕ್ಕೂ ಇವಾಗ ತಾನೇ ನಾವು ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ದೀವಿ, ಮುಂದಕ್ಕೂ ಏನಾದ್ರು ಚೇಂಜಸ್ ಮಾಡಿಸ್ಬೇಕು ಅಂತಂದರೆ ನಮಗಂತ ಸರ್ಟಿಫಿಕೇಟೇ ಬೇಡ, ಅವರೇ ಇಟ್ಕೊಳ್ಳಿ.
ನೀನೇ ಮಡಿಕೊಂಡು ಗಂಧ ಕಡ್ಡಿ ಹಚ್ಚಿ ಆಗಲ್ಲ ನನ್ನ ಕೈಲಿ.
ನಮ್ಮಮ್ಮ ಕ್ಲಿಯರ್ಲಿ ಪೆಸ್ಟ್ ಬಿಡು.
ಅದು ಬೇರೆ ಒಂದು 50-60 ಸಾವಿರ ಇದು ಮಾಡ್ಕೊಂಡು ನಾನು ಈಗಲೇ ದೇವರೇ ನಾರಾಯಣ ಅನ್ನಂಗೆ ಆಗೈತೆ ಅನ್ಸತ್ತೆ. ಇನ್ನು ಅದಕ್ಕೆ ಬೇರೆ ಒಂದು 50-60 ಸಾವಿರ ಸಾಲ ಮಾಡ್ತೀನಿ ಹೋಗಿಲ್ಲಿ.
ದೇವ್ರು ದೇವರು ನಾರಾಯಣ ನಿಮ್ಮಪ್ಪ. ಅಷ್ಟು ಕತೆ. ಸೊ ಪರವಾಗಿಲ್ಲ, ಬಂದಿದ್ದಕ್ಕೂ ಏನು ಮೋಸ ಇಲ್ಲ. ನಮ್ಮ ಮನೇಲಿ ನಾವು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ಬಿಟ್ಟು ಹೋಗ್ಬೋದು, ಏನಂತೀರ?
ತಣ್ಣಗೆ ಗಾಳಿ ಬೀಸ್ತೈತೆ.
ಅಷ್ಟೇ. ಇವಾಗ ಟೈಮು 2:45 ಆಗಿದೆ. ಇವತ್ತು ಮಂಡೇ ಇರೋದ್ರಿಂದ ಏನಂತಾರೆ, ರಶ್ ಆಗ್ತಾರೆ, ಸ್ವಲ್ಪ ಬೇಗ ಹೋಗಬೇಕು. ಸೊ ಬಟ್ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಹೋಗೋಣ, ಏನಂತೀರ?
ನಾಲ್ಕು.
ಸೋನುಗೆ ಆ್ಯಕ್ಚುಲಿ ಗೊತ್ತಿಲ್ಲ ನಾನು ಬಂದಿರೋದು. ಸೊ ನೋಡೋಣ, ಕೆಳಗಡೆ ಬಂದಾಗ ತೋರಿಸ್ತೀನಿ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಬಿಸಿಲು ಡೈರೆಕ್ಟಾಗಿ ಹೊಡಿತೈತೆ. ಸೋನು ಬಂದವಳೆ. ಸೋನು, ಎಷ್ಟು ಖುಷಿ ಆಯ್ತು
ಗಾಡಿಗೆ ಎತ್ಕೊಂಬಂದ.
ಕೀ ಅಲ್ಲೇ ಬಿಟ್ಬಿಟ್ಟ.
ನಾನು
ಖುಷಿ ಖುಷಿ ಆಯ್ತು.
ಲೇ,
ನನಗೆ ಮೆಸೇಜ್ ಮಾಡಿದಾಗ ಯಾಕೆ ಹಿಂಗೆ ಮೆಸೇಜ್ ಮಾಡ್ತಾವಳೆ ಅಂತ ಒಂದು ಡೌಟ್ ಬಂತು.
ಬೆಳಗ್ಗೆ ಮೆಸೇಜ್ ಮಾಡಿದೆ, ಎಲ್ಲಿದ್ಯೆ, ಫೋನ್ ಮಾತಾಡ್ಬೇಕಣೆ, ಫೋನ್ ಮಾಡ್ತೀನಿ ಅಂತ.
ಆಮೇಲೆ ನೋಡಿದ್ರೆ ಏನೋ ವಿಷಯ ಬೇಕೇನೋ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ.
ಗಾಡಿ ಕೀ ಎತ್ಕೊಳಕಿಲ್ಲ ಸತ್ತು.
ಯಾರು ಎತ್ಕೊಂಡು ಹೋಗ್ತಾರೆ ಬಿಡೆ.
ಕೊಯ್ತಾರೆ ಬಿಡ, ಯಾರು ಬರಲ್ಲ ಕಣ.
ಕತೆ.
ಮತ್ತೆ ಸೋನು, ಎಷ್ಟು ಮಿಸ್ ಮಾಡ್ಕೊಂಡೆ ಅಂತ ನನ್ನ?
ಹೇಳ ನಿನ್ನ
ಅಯ್ಯೋ, ಏನು ಮಿಸ್ ಆಯ್ತಲ್ಲ ಕೇಳು.
ಈ ಡೌವೆಲ್ಲ ಬೇಡ. ಬಂದಾಗ
ಈ ಥರ ಬಿಸಿಲು ಬರೀ ಇಲ್ಲಿ ಮಾತ್ರ ಬರೋಕ್ಕೆ ಸಾಧ್ಯ. ಎಷ್ಟು ಚೆನ್ನಾಗಿ ಬರ್ತೈತೆ ಸನ್ ಸ್ಲ್ಯಾಪ್ಡ್ ಪಿಕ್ಚರ್.
ಇವಾಗಾದ್ರೆ ಏನೋ ಒಂಥರ ಸರಿ, ಬೆಳಿಗ್ಗೆ ಹೊತ್ತು ಚಳಿ ನಗಿಸ್ತಾ ಇರ್ತೈತೆ ಎಲ್ಲ ಕಡೆ.
ಹೌದಾ? ಇಲ್ಲೂ ನಮ್ಮ ಬೆಂಗಳೂರಲ್ಲೂ ಅಷ್ಟೇ ಚಳಿ ಕಣೆ.
ನಮ್ಮ ಮನೆಯಿಂದ ನಮ್ಮ ಮನೆ ಅಕ್ಕಪಕ್ಕ ಮನೆ ಇದ್ದರೆ ನನಗೆ ಇಲ್ಲೆಲ್ಲೂ ಅಕ್ಕಪಕ್ಕ ಮನೆಯೂ ಇಲ್ಲ, ಇನ್ನೂ ಚಳಿ ಜಾಸ್ತಿ.
ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. 4:45 ಆಗ್ತಾಯಿದೆ. ಇವಾಗ ಹೋಗಿ ನಮ್ಮ ಸೋನು ಬೊಂಬಾಟಾಗಿ ಟೀ ಮಾಡ್ತಾಳೆ, ಅವಳ ಕೈಲಿ ಒಂದು ಲೋಟ ಟೀ ಮಾಡಿಸ್ಕೊಂಡು ಕುಡಿದ್ಬಿಟ್ಟು ಮನೆ ಕಡೆ ದೊಡ್ಡದು.
ಇದೊಂದು ಮಾತ್ರ ಎಲ್ಲರೂ ನೈಸ್ ಮಾಡ್ತಾರೆ, ಟೀ ಮಾಡ್ಕೊಡ್ಲಿ ಅಂತ ಹೇಳ್ತಾರೋ, ಚೆನ್ನಾಗಿ ಮಾಡ್ತೀನಿ ಅಂತನೋ ಹೇಳ್ತಾರೋ ಗೊತ್ತಿಲ್ಲ.
ಚೆನ್ನಾಗಿ ಮಾಡ್ತಾಳೆ ಅಂತ ತಾನೇ ನೈಸ್ ಹೊಡಿತಾರೆ, ಇಲ್ಲಾಂದರೆ ಯಾವ ನಾವೇ ಮಾಡ್ಕೊಂಡು ಕುಡಿತೀವಿ. ಟೀ ಅನ್ನೋದು ಏನು ಗೊತ್ತಾ, ಟೀ ಅನ್ನೋದು ಒಂದು ಪರ್ಸ್ನಲ್ ಫೇವ್ರೇಟು. ನಾನೆಲ್ಲೂ ಆಚೆ ಕಡೆ ಟೀ ಕುಡಿಯಲ್ಲ, ಹೋದರೆ ನಾನೇ ಮಾಡ್ಕೊಂಡು ಕುಡಿತೀನಿ. ಅದು ಬಿಟ್ಟರೆ ನಾನು ಸೋನು ಮಾಡಿದ್ದೇ ಕುಡಿಯೋದು, ಸೋನು ಮಾಡಿದ್ದು ಮತ್ತೆ ಕುಡಿಯೋದು. <laughs> Just kidding. ಹೋಗೋಣ ಬನ್ನಿ ಇವಾಗ. ಹಾಂ ಏನಾ ಸೋನು, ಯಾರವ್ರಲ್ಲಿ? ಯಾರಿಲ್ಲಲ್ಲ, ಯಾರಿಲ್ಲ, ಹೋಗು. ನಮ್ಮಮ್ಮ ಪ್ರತಿ ಸಲ ಬಂದಾಗ ಇದೇ ಟಾರ್ಚರ್. ಬಂದಾಗೆಲ್ಲ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗೋದು, ಅದ್ರ ಮುಂದೆ ನಿಂತ್ಕೊಂಡು ಎಷ್ಟು ಚೆನ್ನಾಗೈತೆ ಅನ್ನೋದು.
ಅಲ್ಲೇನಾರು ನಿಮ್ ಮನೆ ಹತ್ರ ಮರ ಹಾಕಿದ್ಯಾ?
ಹಾಂ, ಕಿತ್ಕೊಂಡು ಇದನ್ನ ಕಿತ್ಕೊಂಡು ಬಂದು 2 ವಾರ ನಮಗೆ ಟಾರ್ಚರ್ ಕೊಡ್ತಾರೆ. ಒಂದಿನ ಉಪ್ಸಾರು ಮಾಡ್ತಾರೆ, ಒಂದಿನ ನುಗ್ಗೆಕಾಯಿ ಸೊಪ್ಪು.
ಅದೇ ಇದ 2 ವಾರ ಇಟ್ಕೊಂಡು ತಿಂತಾರ.
ಪಲ್ಯ, ಎಸ್.
ಹ್ಞೂ ಕಣಕ್ಕ.
ಬರ್ದು ಇವತ್ತು ಕಿತ್ರ ಇವತ್ತೇ ಖಾಲಿ ಮಾಡ್ಬೇಕು.
ಹೌದಾ? ನಿಮ್ಮಕ್ಕ 2 ವಾರ ಫ್ರಿಜ್ಜಲ್ಲಿ ಇಟ್ಟು ಅದರಲ್ಲೇ ನಮಗೆ ಟಾರ್ಚರ್ ಕೊಡ್ತಾರೆ.
ಇದ್ರಲ್ಲಿ ಹಂಗ ಕಾಣುತ್ತಲ್ಲ.
ಯಾರು ನುಗ್ಗೆ ಸೊಪ್ಪು ಕಂಡಿಡಿದ್ರು?
ನಮ್ಮ ಅಂಕಲ್ ಜಗಳನೇ ಮಾಡಕ್ ಬಿಡ್ತಾರೆ.
ಮಾತ್ರೆ ನುಂಗ್ತೀರಲ್ಲ ತಗೊಂಡು.
ನಾನು ನುಂಗಲ್ಲ.
ಈಗ ನುಂಗಲ್ಲ ಮುಂದಕ್ಕೆ.
ಹ್ಞೂ.
ಅದಕ್ಕೆ ಈಗಿಂದ ತಿನ್ಬೇಕು.
ಹೆಂಗೈತೆ ಸೊಪ್ಪು?
ಸೊಪ್ಪರನೇ.
ಸೂಪರ್ ಆಗೈತೆ.
ನೋಡು ನೋಡಿ.
ಸೊಪ್ಪರನೇ.
2 ತಿಂಗಳಾಗ್ಬಿಟ್ಟೈತೆ ನುಗ್ಗೆ ಸೊಪ್ಪು ತಿಂದು.
ಬಿಟ್ರೆ
ಚಿನ್ನ ಬೆಳ್ಳಿ ಕೊಟ್ರು ಹಿಂಗ ಆಡಲ್ಲ ಕಣಕ.
ಹಸಿದೆ ಮೈ ಕಟ್ಟ
ಹ್ಞೂ.
ಚಿನ್ನ ಬೆಳ್ಳಿ ಎಲ್ಲ ಬೇಡ, ಉಪ್ಸಾರು ಮುದ್ದೆ ಬೇಕು.
ಅಯ್ಯಪ್ಪ, ನಾವಿವತ್ತು ಇರ್ತಾ ಇದ್ದೋ, ಆದ್ರೆ ನಮ್ಮ ಆಂಟಿ ಹೇಳಿದ್ರು ಉಪ್ಸಾರು ಮುದ್ದೆ ಮಾಡ್ಕೊಡ್ತೀನಿ ಅಂತ, ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ.
ಚಿನ್ನ ಬೆಳ್ಳಿ ಎಲ್ಲ.
ಉಪ್ಸಾರು ಕ್ಯಾನ್ಸಲ್ ಮಾಡ್ತೀನಿ ರಮ್ಮ ಹೋಗಿ.
ಬೇಡ ಕಣಕ್ಕ, ನಮ್ಮ ಬೆಳ್ಳಿ ಮರಿ ಹಾಕೊಳ್ಳಂತೆ, ನಾವು ನೋಡ್ಬೇಕು ಎಲ್ಲ ಇಕ್ಕೊಳ್ಳಿ ಅಂತ. ನೋಡೋ, ತುಂಬ ಚೆನ್ನಾಗಿದೆ ಅಂತ.
ಏ ತುಂಬಾ ಚೆನ್ನಾಗಿದೆ, ಹೊರಗಡೆ
ಇಲ್ಲೆಲ್ಲ ಅವಾಗಲೇ ಬಂದು ಹುಡುಕ್ತಾ ಇದ್ಲು, ನಾವು ನೋಡ್ತಾ ಇದೀವಿ. ಹಾಕೊಳ್ಳ? ಹಾ, ಆಯ್ತಾ? ಓ ಮೈ ಗಾಡ್, ಇಲ್ಲ, ವೇರ್ are you?
ಎಲ್ಲ ಅದ್ರಂಗೆ ಒಂದ್ ನಾಲ್ಕೈದು ಮರಿ ಮಾಡ್ಬಿಟ್ಟು ಇನ್ನೂ ಜಾಸ್ತಿ ಆಗೋದು.
ಅಯ್ಯೋ, ಕಾಣ್ತಾನೆ ಇಲ್ಲ ನನಗೆ. ಅಯ್ಯೋಯ್ಯೋ, ಎಷ್ಟು ಚೆನ್ನಾಗೈತು. ಅಯ್ಯೋ, ಏನು ಮಾಡೋದ ಕಣೆ, ಕಚ್ಕಿಚ್ಬಿಟ್ಟಿಯಾ.
ಹೈ. ಹೋಗು ಬೆಳ್ಳಿ.
ಅವಳಿಗೆಲ್ಲೋ ನಾವು ತಿಂಡಿ ತಂದಿದೀವಿ ಅನ್ಕೊಂಬಂದವಳು. ಹೋಗಿ ಹಾಲು ಕೊಡ್ಸು, ತಿಂಡಿ ತಿಂಡಿ ಅಂತ ಅಲಿತಾಳೆ. ಅಯ್ಯೋ, ಎಷ್ಟು ಚೆನ್ನಾಗೈತೆ. ಕ್ಯೂಟಿ ಪಟೂಟೀಸ್, ಎಷ್ಟು ಚೆನ್ನಾಯ್ತು ನೋಡು. ಬೈ. ಇವಳೇ ಬರ್ತಾಳೆ ಅವಳು. ಚಿನ್ನು, ಹೋಗ ಕಡೆ. ಹಾ, ಬಂತು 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 ಬಂತು. ನೋಡ್ಸಿದಣ, ಎಷ್ಟು ಚೆನ್ನಾಗಿ ಸ್ನೋ ವೈಟ್ ಥರ. ಕಚ್ಬಿಡ್ತಾಳ ಎತ್ಕೊಂಡ್ರೆ? ರುಚಿಗೆ ಎತ್ ಕಚ್ಬಿಟ್ರೆ. ನೋಡು, ಚಿನ್ನುಗೆ ಬಿಟ್ಟಾಗ ಬಿಡ್ತಾ ಇಲ್ಲ. ಅಯ್ಯೋ ಅಯ್ಯೋ.
ಅದನ್ನು ಮರಿ ಕಿತ್ತು
ಓಡೋಯ್ತು ಒಳಗಡೆ. ಕ್ಯೂಟಿ.
ಇದೆಲ್ಲ ಇಲ್ಲೇ ಇದೆಯಾ ಬಾವತಿ ತರಬೇಕಿತ್ತು.
ಅಮ್ಮ, ಇಲ್ಲೋಡೆ. ಬಾಹುಬಲಿ.
ಏನ್ ಬಂದ್ಬಿಟ್ಟದ್ ಕಚ್ಚಾಕೆ?
ಇಲ್ಲ, ಹಾಲು ಕುಡಿಸ್ತೈತೆ ನೋಡಿ, ಎಷ್ಟು ಕ್ಯೂಟ್ ಐತೆ.
ಚೆನ್ನಾಗಿ. ಅಯ್ಯೋ,
ಎಷ್ಟಪ್ಪ ಆಯ್ತು ನೋಡು.
ನಡಿ, ತಗೊಂಡ್ ನಡಿ ಸಾಕನ್.
ಎಷ್ಟು ಕ್ಯೂಟ್ ಆಗೈತೆ. ಅವ್ನು ನೋಡಲ್ಲಿಂದ ಸ್ನ್ಯಾಪ್ ಮಾಡ್ತವನೆ.
ತಗೊಂಡೋಗಣ. ನಮ್ಮ ಮುದ್ದೆ ಥರನೇ ಐತೆ ಇದನ್ನು, ಮುದ್ದೆ ತಿಂದಾಗಿ.
ಹ್ಞೂ.
ಇಲ್ಲಿ ನೋಡಿ, ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಅವಳು ಹೆಂಗೆ ಅವರಮ್ಮ ನನ್ನಿಂದನೇ ಸುತ್ತವಳೆ. ಕರ್ಕೊಂಡು ಹೋಗ್ಬಿಡ್ತೀನಿ. ಕರ್ಕೊಂಡು ಹೋಗ್ಲಾ ಚಿನ್ನು? ಬೆಳ್ಳಿ ಕರ್ಕೊಂಡು ಹೋಗ್ಲಾ? ಹಾಂ, ಬೆಳ್ಳಿ ಕರ್ಕೊಂಡು ಹೋಗ್ಲಾ? ನಿನ್ನ ಮಗಳನ್ನ ಕರ್ಕೊಂಡು ಹೋಗ್ಲಾ? ಕಚ್ಬಿಡ್ತಾಳೆ ಅನ್ಕೊಂಡೆ ನಾನು, ಅನ್ಕೊಂಡೆ ಕಚ್ಗಿಸ್ಬಿಡ್ತಾಳೇನೋ ಅಂತ. ಪಾಪ ಕಚ್ಚಿಲ್ಲ, ಒಳ್ಳೆ ಮಗು. ಅವ್ರ ಇವ್ರ ಅಕ್ಕ ತಂಗಿಯರ ಜೊತೆ ಬಿಡ್ತೀನಿ ಇವಳು ಇವಾಗ. ಇವಳು ಹುಡುಗಿ ಏನು ಮುದ್ದಾಗಿದೆ ನೋಡಿ, ಎಷ್ಟು ಕ್ಯೂಟಿ ಪಟೂಟಿ, ಸೈಲೆಂಟಾಗಿದೆ. ಕೂಯ್ ಕೂಯ್ ಪುಯ್ ಏನು ಅಂದಿಲ್ಲ. ಕರ್ಕೊಂಡು ಹೋಗೋ ಅವ್ರ ಅಕ್ಕ ತಂಗಿರ ಜೊತೆ ಬಿಡೋಣ ಇವಾಗ. ಇವಳೊಬ್ಳು ಕಾಯಕ್ಕೆ ಬಂದವಳೆ, ಇವಳ ಹೆಸರು ಚಿನ್ನು. ಹೋಗಮ್ಮ, ಕುಟ್ಕೊಂಡು ನೀನು ಹೋಗು, ಹೋಗಿ ಒಳಗಡೆ ಹೋಗು, ಒಳಗಡೆ. ಅಕ್ಕ ಹೋಗೋದಿಲ್ಲ ಅಂತ ಹೋಗು. ನೋಡಿ, ಅಯ್ಯೋ ನೋಡಿ, ಚನ್ನಪಟ್ಟಣದಲ್ಲಿ ಯಾರಾದರೂ ಅಡಾಪ್ಟ್ ಮಾಡ್ಕೋತೀರಾ ಅಂತಂದರೆ ಕಮೆಂಟ್ಸಲ್ಲಿ ಹೇಳಿ, ನಾನು ನಮ್ಮ ತಾತಂಗೆ ಹೇಳ್ತೀನಿ. ಬಂದ್ಲ ಅವರಮ್ಮ. ಏನೇ ಏನು ಹೋಗಾಯ್ತು. ಮೂರು ಜನನೂ ಬಂದ್ಬಿಟ್ರು. ಇವಳು ಬೆಳ್ಳಿ, ಅವಳು ಚಿನ್ನು, ಅವಳು ಜಾಕಿ. ತಿರ್ಗಾ ವಾಪಸ್ ಬಂದಿದ್ದೀವಿ ನಾವು ಬೆಳ್ಳಿ ಮರಿ ನೋಡೋಕ್ಕೆ, ಯಾಕಂದರೆ ಆರ್ಯ ನೋಡಿರ್ಲಿಲ್ವಂತೆ, ಅದಕ್ಕೆ ವಾಪಸ್ ಬಂದಿದ್ದೀವಿ. ತಿರ್ಗಾ ಇವಳೇ ಸಿಕ್ಕವಳೆ, ಅವ್ರ ಅಕ್ಕ ತಂಗಿರು ಯಾರೂ ಸಿಗ್ತಾ ಇಲ್ಲ, ಇವಳೊಬ್ಳೇ ಸಿಗ್ತಾವಳೆ. ಹಾಲು ಕುಡಿತಾ ಇದ್ಲು ಪಾಪ. ಏನು ಹೆಸರು ಇಡೋಣ ಇದಕ್ಕೆ?
ಏನು ಗೊತ್ತಿಲ್ಲ.
ಸುಂದರಿ ಅಂತ ಇಡೋಣ.
ತಡಿ, ಇನ್ನೊಂದು ಇಟ್ಕೊ ಸಿಕ್ಕಿದ್ರೆ ಹೋಗುತ್ತೆ.
ಹ್ಞೂ, ಸುಂದರಿ ಸುಂದರಿ ಸುಂದರಿ, ಎತ್ಕೋ ಎತ್ಕೋ, ಹುಷಾರು,
ಅಯ್ಯೋ, ಇದು ಬ್ರೌನ್ ಬ್ರೌನ್ ಬ್ರೌನ್. ಬಾ ಬಾ ಬಾ.
ನಿಧಾನ. ಅದು ಓಡೈತೆ ಪಾಪ. ನೋಡಿ, ಇದು ಯಾರು ಸ್ಟ್ರೀಟ್ ಡಾಗ್ ಮರಿ ಅಂತಾರ, ಎಷ್ಟು ಜನ ಐತೆ ಒಳ್ಳೆ ಲ್ಯಾಬ್ ಮರಿ ಥರ.
ಇದು
ಇಲ್ಲಿ ನೋಡಿ ಹೆಂಗ್ ಕೂತ.
ಸಖತ್ತಾಗಿದ್ದಾವೆ. ಬನ್ನಿ ಅಲ್ಲ, ಇದು ನೋಡ್ಬಿಟ್ಟು ಬನ್ನಿ.
ದೂಡಿ ದೂಡಿ ಅಲ್ಲಲ್ಲಿ. ಹಾಗೆ ಅವ್ರ ಮನೆ ಹತ್ರನೂ 2-3 ಮರಿಗಳೈತೆ, ಬಟ್ ಅದು ಸಿಕ್ಕಾಪಟ್ಟೆ ಸಣ್ಣ. ಇದು ನೋಡಿ ಎಷ್ಟು ಕ್ಯೂಟ್ ಆಗೈತೆ.
ಇದು ಕೈಯೇ ಸಾಲಲ್ಲ, ತಪ್ಪಾಯ್ತೆ.
ಡುಮ್ಶಿ, ಎರಡು ಡುಮ್ಶಿ.
ಹೇಯ್ ನೋಡಿ ನೀನು,
ಚಿನ್ನು 3 ಜನ.
ಇನ್ನೊಂದು ಒಳಗಡೆ ಐತೆ.
ಅದಂತೂ ಇದು ಪಕ್ಕಾ ಲ್ಯಾಬ್ ಥರನೇ ಕಾಣುತ್ತೆ, ಫೇಸ್ ಎಲ್ಲ ಹಂಗೆ ಐತೆ.
ಯಾವ್ದಿದು?
ಹ್ಞೂ, ನಿನ್ನ ರೈಟ್ ಹ್ಯಾಂಡಲ್ ಇರೋದು ಪ್ರಾಪರ್ ಲ್ಯಾಬ್ ಹಂಗೆ ಇರ್ತದೆ.
ದೊಡ್ಡ ಆದ್ಮೇಲೆ ಎಲ್ಲ ಹಂಗೆ ಕಾಣಿಸ್ತವೆ.
ಒಂದೇ ಥರ. ಚಿನ್ನು ಅವಳಿಗೇನೋ ಕ್ಯೂರಿಯಾಸಿಟಿ ಏನು ಮಾಡ್ತಾಯಿದೀವಿ ಅಂತ.
ದೊಡ್ಡ ಆದ್ಮೇಲೆ ಇನ್ನೂ ದಪ್ಪ ಆಗ್ತಾವ ಅನ್ಸ್ತವೆ. ಹೇಯ್
ನಾವೇನು ಮಾಡಲ್ಲ, ಹೋಗೆ. ತುಟಿ ತುಟಿ. ಹಾಂ, ಬಾಯ್ ಸೋನು, ಬಾಯ್ ಮಮ್ಮಿ, ಇಲ್ಲೇ ಇರು ನೀನು.
ಬಾಯ್ ಬಾಯ್
ಬಾಯ್ ಅಕ್ಕ, ಬಾಯ್ ಲತಮ್ಮ, ಬಾಯ್ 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 ಮಾಡೋಣ.
ಬಾಯ್ ಬಾಯ್. ಮನೆ ಇನ್ನೊಂದದೆ.
ಅಮ್ಮ ಎಲ್ಲಿ ಕಾಣಿಸ್ತಾಳೆ?
ಪುಟ್ಟಮ್ಮ ಕಾಣ್ತೈತೆ, ಬಾಯ್ ಮಾಡ್ಬಿಡಮ್ಮ, ಬರಲಾ?
ಹ್ಮ್.
ಬಾಯ್ ಕಣಕ.
ಬನ್ನಿ.
After many many years, I don't remember last time ನಾವು ಯಾವಾಗ ಟ್ರೈನಲ್ಲಿ ಬಂದಿದ್ದು ಅಂತ. ಇವಾಗ ಟ್ರೈನಲ್ಲಿ ಬರ್ತಾಯಿದ್ದೀವಿ because ನಮ್ಮ ತಾತ ಒಂದು ಸಲ ಎರಡು ಟ್ರೈನ್ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ರು ಬರಬೇಕಾದ್ರೆ. ಅಲ್ಲ, ಪ್ಲ್ಯಾಟ್ಫಾರ್ಮ್ ಈ ಥರ ಹತ್ತಕ್ಕೆ ಹೋಗಿ, ಪ್ಲ್ಯಾಟ್ಫಾರ್ಮ್ ಮಧ್ಯದಲ್ಲಿ ಹತ್ತಕ್ಕೆ ಹೋಗಿ ಟ್ರೈನ್ ಬಂದ್ಬಿಡ್ತು.
ಹತ್ತಕ್ಕೆ ಹೋಗಿ ಟ್ರೈನ್ ಬಂದ್ಬಿಡ್ತು.
ಸೊ ಸಡನ್ನಾಗಿ ಯಾರೋ ಎಳ್ದಿದ್ರಿಂದ ಅವ್ರು ಬಚಾವಾದರು. ಅವಾಗಿಂದ ನಮ್ಮ ಮಮ್ಮಿಗೆ ಫುಲ್ ಭಯ, ಏನೋ ಟ್ರೈನಲ್ಲಿ ಓಡಾಡೋದು ಅಂದರೆ. ಅದಕ್ಕೆ ಬಂದೇ ಇರಲಿಲ್ಲ. ಇವತ್ತು ಬಂದಿದ್ದೀವಿ because 1 ಅವರ್ವರೆಗೂ ಕಾಯ್ದಿದ್ದೀವಿ ಬಸ್ ಸ್ಟಾಪಲ್ಲಿ, ಬಸ್ಸೇ ಬಂದಿಲ್ಲ. ಸರಿ ಟ್ರೈನ್ಗಾರು ಹೋಗೋಣ ಅಂತ ಬಂದ್ವಿ. 7:30ಗೆ ಅಂತಂದರು, 7:23 ಇವಾಗ. ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಟ್ರೈನು. ತೂತುಕುಡಿ ಎಕ್ಸ್ಪ್ರೆಸ್, ತೂತುಕುಡಿ ಗೊತ್ತಿಲ್ಲ, ಯಾವುದೋ ಒಂದು ಎಕ್ಸ್ಪ್ರೆಸ್. ಹೋಗೋಣ ಬಂದಮೇಲೆ.
ತೂತುಕುಡಿ.
ಮದ್ದೂರು ವಡೆ ತಿನ್ಬೋದು, ಅದೊಂದೇ ಲಾಭ ಟ್ರೈನಲ್ಲಿ ಬರೋದ್ರಿಂದ. ಸೊ ಹೋಗೋಣ ಬೇಗ ಬೇಗ ಮನೆಗೆ. ಬರೋದು ಬರೋದು ಒಂಥರ ಹಿಂಸೆ, ಯಾರಪ್ಪ ಬರ್ತಾರೆ ಅಂದ್ಕೊಂಡು ಬರ್ತೀವಿ. ಬೆಳಗ್ಗೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಬೇಗ ಹೊರಟ್ಬಿಡೋಣ ಬೇಗ ಹೊರಟ್ಬಿಡೋಣ ಅಂತ. ಹೊರಡೋ ಟೈಮ್ ಬಂದಾಗ ಹೊರಡೋಕ್ಕೆ ಆಗಲ್ಲ, ಅಳ್ತಾ ಇರ್ತೀವಿ ಬರೋಕ್ಕೆ. ಜೀವನದ ವ್ಯವಸ್ಥೆ ಇದು. ಸರಿ ಬಿಡಿ, ಹೋಗೋಣ ಇವಾಗ. ಬೆಳಗ್ಗೆ ನಮ್ಮ ಮುಖದಲ್ಲಿ ಬರುವಾಗ ಇದ್ದಂಥ ಮಂದಹಾಸ ಇವಾಗಿಲ್ಲ. ಆದರೂ ಫೋರ್ಸ್ಫುಲ್ಲಾಗಿ ನಗ್ತೀನಿ.
ಆ್ಯಂಡ್ ಯಾ, ಟ್ರೈನ್ ಬಂತು ಕೊನೆಗೂ. ನಾವು ಟ್ರೈನ್ ಹತ್ತಿ ಮನೆಗೆ ಹೋಗೋ ಟೈಮ್. ಒಂದು ದಿನದಲ್ಲಿ ಊರಿಗೆ ಹೋಗಿ ಅಷ್ಟೆಲ್ಲ ಕವರ್ ಮಾಡಿದ್ದೀನಿ ನೋಡಿ, ಆಲ್ಮೋಸ್ಟ್ ಎಲ್ಲನೂ ತೋರಿಸಿದ್ದೀನಿ ನಿಮಗೆ ವ್ಲಾಗಲ್ಲಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ಹೋಗ್ತಾ ನನ್ನ ವ್ಲಾಗ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಬಾಯ್.